ಹಾಯ್ ಫ್ರೆಂಡ್ಸ್, ಡೋರಿ ಮಾಡೋದನ್ನು ತೋರಿಸ್ತಿದ್ದೀನಿ ನೋಡಿ. ಈ ರೀತಿ ಕ್ರಾಸಾಗಿ ಬಟ್ಟೆನ ಕಟ್ ಮಾಡ್ಕೊಳ್ಳಿ. 1 ಇಂಚು ಕ್ರಾಸ್ ಬಟ್ಟೆನ ಕಟ್ ಮಾಡ್ಕೊಳ್ಳಿ.
ಆದರೆ ನನಗೀಗ ಅವನಿಗ ಈ
ನೋಡಿ, ಈ ರೀತಿ ಡಬಲ್ ಫೋಲ್ಡ್ ಮಾಡಿಕೊಂಡು ಒಂದು ಸ್ಟಿಚ್ನ ಹಾಕ್ಕೊಳ್ಳಿ.
ರೇಣುಕನ ಮೇಲೆ ಊಟ ಹಾಕೋದು ಬುದ್ಧಿವಂತಿಕೆ ಅಂದ್ರೆ ನಾವು ಅಂದರೆ ಅವರು ನಾವಾಗಲೇ ಈ ಜಮೀನಿನಿಂದ ದೂರ ಹೋಗೋದಕ್ಕೆ
ಎಕ್ಸ್ಟ್ರಾ ಬಟ್ಟೆ ಇರೋದನ್ನೆಲ್ಲ ಸ್ವಲ್ಪ ಬಿಟ್ಟು ಕಟ್ ಮಾಡ್ಕೊಳ್ಳಿ.
ನನಗೆ ಗೊತ್ತಿಲ್ಲ.
ಈ ರೀತಿ ಡಬ್ಬಲ್ ಸ್ಟಿಚ್ ಹಾಕ್ಕೊಳ್ಳಿ.
ಅಲಿವರ್ ಹೋಗಿ ಅಂತ ಹೇಳೋದು ಯೋಚನೆ ಮಾಡ್ತಾ ಇದ್ದೀನಿ.
ಸೂಜಿಲಿ ಎಳಿಬೇಕಾದ್ರೆ ಹೊಲಿಗೆ ಹಾಳಾಗುತ್ತೆ, ಅದಕ್ಕೋಸ್ಕರ ಡಬ್ಬಲ್ ಸ್ಟಿಚ್ ಹಾಕ್ಕೊಳ್ಳಿ.
ಆದರೆ ಅಲಿವರ್ ಕಡೆ ಹೋಗಿ ನಾವು ಅದು ಹೋಗುವ
ನೋಡಿ, ಈ ರೀತಿ ದೊಡ್ಡ ಸೂಜಿನ ತಗೊಳ್ಳಿ.
ಅವರಿಗೆ ಅಷ್ಟೊಂದು ಬೇಜಾರಾಗ್ತದೆ.
ಎಮ್ಮಿಂಗ್ ಸೂಜಿ ಎಲ್ಲ ಆದರೆ ಕಷ್ಟ ಆಗುತ್ತೆ ಮಾಡೋದಕ್ಕೆ. ಈ ರೀತಿ ದೊಡ್ಡ ಸೂಜಿನ ತಗೊಂಡು ತುದೀಲಿ ಟಾಕ್ ಹಾಕ್ಕೊಂಡು ಸೂಜಿನ ಉಲ್ಟಾ ಮಾಡಿ ಒಳಗಡೆ ನೋಡಿ, ಈ ರೀತಿ ತೂರಿಸಿ ನಿಧಾನವಾಗಿ ಸ್ವಲ್ಪ ತುದೀಲಿ ಸ್ವಲ್ಪ ಬಂದರೆ ಆಮೇಲೆ ನಿಧಾನಕ್ಕೆ ಬರುತ್ತೆ.
ನನಗೆ ಮನೆಯಿಂದ ಈ ದುಡ್ಡಿನ ಜೊತೆಯಲ್ಲಿ
ತುದೀಲಿ ಸ್ವಲ್ಪ ಬರೋವರೆಗೂ ಕಷ್ಟ. ನೋಡಿ, ಉಲ್ಟಾ ಆಗಿ ಅದೇ ಬರುತ್ತೆ.
ಅವರ ಆಲೋಚನೆ ಗೊತ್ತಾಗ್ತಿತ್ತು.
ನೋಡಿ, ನಿಧಾನವಾಗಿ ಎಳ್ಕೊಳ್ಳಿ, ದಾರ ಕಟ್ಟಾಗ್ಬಿಡುತ್ತೆ.
ಅದಕ್ಕೆ ಎಲ್ಲರೂ ಜೊತೆಯಾಗಿ ಮಾತಾಡಿಕೊಂಡು ನೀವು ಅವರನ್ನು ಬೇಗ ಕಳಿಸ್ಬೋದು.
ನೋಡಿ, ಬಂತು.
ನಾನು ಕೆಲಸ ಮಾಡ್ತೀನಿ. ನಾವು ಸ್ವಲ್ಪ ಊಟ
ಫಸ್ಟು ತುದಿ ಒಂದು ಬಂದುಬಿಟ್ರೆ ಆಮೇಲೆ ಎಳ್ಕೊಬೋದು.
ಈಗ ನನಗೆ
ನೋಡಿ, ಈ ರೀತಿ ಕ್ರಾಸಾಗಿ ಕಟ್ ಮಾಡಿಕೊಂಡ್ರೆ ತುಂಬ ಸಣ್ಣಗೆ ಚೆನ್ನಾಗಿ ಬರುತ್ತೆ. ಇವಾಗ ಸೀರೆ ಬಟ್ಟೆನ ಕಟ್ ಮಾಡ್ಕೊತಿದ್ದೀನಿ. ನೋಡಿ, 3 ಇಂಚು ಆ ಕಡೆ 3 ಇಂಚು, ಈ ಕಡೆ 3 ಇಂಚು ಸೀರೆ ಬಟ್ಟೆನ ಕಟ್ ಮಾಡ್ಕೊತಿದ್ದೀನಿ.
ನಿಮ್ಮೊಟ್ಟಿಗೆ ನೀವು ನಿಜವಾಗ್ಲೂ
ಒಂದು ಮೂರು ಮೂರು ಡೋರಿನ ಕೊಡ್ತೀನಿ, ಅದಕ್ಕೆ ಒಂದು 6 ಪೀಸ್ನ ಕಟ್ ಮಾಡ್ಕೊತಿದ್ದೀನಿ. ನೋಡಿ, ಇದು ಬ್ಲೌಸ್ ಪೀಸ್ ಬಟ್ಟೆ, ಅದನ್ನು 3 ಇದನ್ನು 3 ಕಟ್ ಮಾಡ್ಕೊತಿದ್ದೀನಿ. ಈ ರೀತಿ ಎಲ್ಲ ಕಟ್ ಮಾಡಿಕೊಂಡು ನೋಡಿ, ಕ್ರಾಸಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಕ್ರಾಸಾಗಿ ಫೋಲ್ಡ್ ಮಾಡಿಕೊಂಡು ಒಂದ್ರ ಮೇಲೆ ಒಂದನ್ನು ಇಟ್ಟು ಅದ್ರ ಮೇಲೆ ದಾರ ನೀಡಿ. ನೋಡಿ, ಈ ರೀತಿ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿ ಉಲ್ಟಾ ಮಾಡಿ ತೆಗೆದ್ರೆ ಬರುತ್ತೆ. ನೋಡಿ, ಉಲ್ಟಾ ಮಾಡಿ ತೆಗೆದ್ರೆ ಈ ರೀತಿ ಬರುತ್ತೆ. ಮತ್ತು ಎರಡೆರಡು ಇಂಚಿಗೆ ಒಂದೊಂದು ಮಾರ್ಕ್ ಮಾಡಿಕೊಂಡು ಇನ್ನೆರಡು ಡೋರಿನ ಮಾಡ್ತೀನಿ. ನೋಡಿ, ಈ ರೀತಿ ಇಟ್ಕೊಂಡು ನೋಡಿ ಸ್ಟಿಚ್ ಹಾಕೋತೀನಿ.
ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಬೇಕು, ನೀಟಾಗಿ ಬರುತ್ತೆ. ಒಳಗಡೆನೆ ಬಿಟ್ಬಿಟ್ರೆ ಚೆನ್ನಾಗಿ ಬರಲ್ಲ. ನೋಡಿ, ಎರಡೆರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಕೊಟ್ಟಿದ್ದೀನಿ. ನೋಡಿ, ರೆಡಿ ಆಯಿತು. ಎರಡನ್ನು ರೆಡಿ ಮಾಡಿದೆ. ಈಗ ದಾರಾನ ಬ್ಲೌಸ್ಗೆ ದಾರಾನ ಯಾವ ರೀತಿ ಕೊಡ್ತೀನಿ ಅಂತ ತೋರಿಸ್ತೀನಿ. ನೋಡಿ, ಈ ರೀತಿ ನಾನು 2.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ದಾರಾನ ಕೊಡ್ತೀನಿ. 2.5 3 ಇಂಚಿಗೆ ಯಾವಾಗಲೂ ನಾನು ದಾರಾನ ಕೊಡೋದು ಬ್ಲೌಸ್ಗೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹೀಗೆ ಮುಂದೆ ನನಗೆ ಗೊತ್ತಿರುವಷ್ಟನ್ನು ವೀಡಿಯೋ ಮಾಡಿ ಹಾಕ್ತೀನಿ. ಸ್ಟಿಚ್ಚಿಂಗು ಕಟ್ಟಿಂಗ್ ಎಲ್ಲ ವೀಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಕೊಟ್ಕೋತಿದ್ದೀನಿ. ಬ್ಲೌಸ್ ನಾನೇ ವರ್ಕ್ ಮಾಡಿರೋದು ಕಂಪ್ಯೂಟರ್ ಮಿಷಿನಲ್ಲಿ, ಚೆನ್ನಾಗಿ ಬಂದಿದೆ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಬ್ಲೌಸ್ ಚೆನ್ನಾಗಿ ಬಂದಿದೆಯಾ? ನೋಡಿ, ಡೋರಿ ಎಲ್ಲ ಚೆನ್ನಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್.